ಮತ್ತು ಈ ಹೋರಾಟವನ್ನ ಸಂಘಟಿಸಿರ್ತಕ್ಕಂಥ ರೈತ ಸಂಘಟನೆಯ ಮುಖಂಡರಾದ ಶಶಿಕಾಂತ್ ಗುರೂಜಿ ಅವರೇ, ಚುನ್ನಪ್ಪ ಪೂಜೆ ಅವರೇ, ಸುಭಾಷ್ ಸಿರ್ಬೂರ್ ಅವರೇ ಮತ್ತು ಈ ಭಾಗದ ನಮ್ಮ ಇಬ್ರು ಯುವ ಮುಖಂಡರಾಗಿರ್ತಕ್ಕಂಥ ರೈತ ಮುಖಂಡರಾಗಿರ್ತಕ್ಕಂಥ ಅಂಗಡಿ ಸಹೋದರರೇ, ನಾನು ಎಲ್ಲರ ಹೆಸರು ತಗೊಳ್ಳಕ್ಕಾಗೋದಿಲ್ಲ, ಸಂಘಟನೆಯನ್ನ ಮಾಡಿರ್ತಕ್ಕಂಥ ಎಲ್ಲ ರೈತ ಅಣ್ಣ ತಮ್ಮಂದಿರೇ ಮತ್ತು ಯಾವ ಈ ನಾಡು ಕಂಡಂತ ಅಪ್ರತಿಮ ರೈತ ನಾಯಕ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರ ಸುಪುತ್ರರು, ರಾಜ್ಯ ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷರು, ಮತ್ತೊಮ್ಮೆ ಯಡಿಯೂರಪ್ಪನವರ ಗುಣಗಳನ್ನ ಮೈಗೂಡಿಸಿಕೊಂಡು ಅವರ ರೀತಿಯಲ್ಲೇ ನಾನು ರೈತ ಪರವಾಗಿರ್ತೀನಿ ಅಂತೇಳಿ ರಾಜ್ಯದಲ್ಲಿ ಸಂಚಾರ ಮಾಡ್ತಾ ಇವತ್ತು ಕಳೆದ ಆರು ದಿನಗಳಿಂದ ನಮ್ಮ ರೈತರು ಏನು ಹೋರಾಟ ನಡೆಸ್ತಾ ಇದ್ದಾರೆ, ಹೋರಾಟಕ್ಕೆ ನಾನು ಕೂಡ ಧ್ವನಿ ಸೇರಿಸಬೇಕು, ಬೆಂಬಲ ಕೊಡ್ಬೇಕಂತೇಳಿ ದೂರದ ಬೆಂಗಳೂರಿನಿಂದ ಆಗಮಿಸಿರ್ತಕ್ಕಂಥ ಯುವ ನಾಯಕರಾಗಿರ್ತಕ್ಕಂಥ ರಾಜ್ಯದ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ವಿಜೇಂದ್ರ ಅವರೇ, ಹಾಗೆ ಈಗ ತಾನೇ ಮಾತನಾಡಿದಂತ ರಾಜೀವ್ ಅವರೇ, ದುರ್ಯೋಧನ ಐಹೊಳೆ ಅವರೇ, ವಿ I Patil ರೇ, ಸುಭಾಷ್ ಪಾಟೀಲ್ ರೇ, ಇಲ್ಲಿ ಉಪಸ್ಥಿತ ನಮ್ಮ ಇನ್ನೊಬ್ಬ ಹಿಂದುಳಿದ ವರ್ಗದ ಮುಖಂಡರಾಗಿರ್ತಕ್ಕಂಥ ರಾಜ್ಯದ ಜವಾಬ್ದಾರಿಯನ್ನು ಹೊತ್ತುಕೊಂಡಿರ್ತಕ್ಕಂಥ ಶರಣು ತಳ್ಳಿಕೇರಿ ಅವರೇ, ಇಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಮಾಧ್ಯಮದ ಸ್ನೇಹಿತರೆ, ಈಗಾಗಲೇ ನಾನು ಕಳೆದ ಬಾರಿ ಬಂದಾಗ ಸಾಕಷ್ಟು ವಿಷಯಗಳನ್ನು ಮಾತನಾಡಿದ್ದೀನಿ ಮತ್ತು ವಿಡಿಯೋ ಮುಖಾಂತರ ಕೂಡ ಸಾಕಷ್ಟು ವಿಷಯಗಳನ್ನ ತಮ್ಮೊಂದಿಗೆ ಹಂಚಿಕೊಂಡಿದ್ದೀನಿ. ನಾನು ದೂರದ ದೆಹಲಿಯಲ್ಲಿದ್ರೂ ಕೂಡ ಮೊಬೈಲ್ ಮುಖಾಂತರ ಕೂಡ ಅವತ್ತು ನಾನು ಮಾತಾಡಿದ್ರೆ ಅದಕ್ಕೆ ನಮ್ಮ ರೈತ ಸಂಘಟನೆ ಮುಖಂಡರು ಅವಕಾಶ ಮಾಡಿಕೊಟ್ಟಿದ್ರು, ಸಾಕಷ್ಟು ವಿಷಯಗಳನ್ನ ಪ್ರಸ್ತಾಪ ಮಾಡಿದ್ದೇನೆ. ಈಗ ನಾನು ಜಾಸ್ತಿ ಮಾತನಾಡೋದಿಲ್ಲ. ನಾವು ಬರುವಾಗ ಸಾಕಷ್ಟು ಸಂಗತಿಗಳನ್ನ ನಮ್ಮ ರಾಜ್ಯದ ಅಧ್ಯಕ್ಷರ ಜೊತೆ ಮಾತನಾಡ್ತಾ ಬಂದಿದ್ದೀವಿ. ತಮ್ಮ ನೋವು ಏನಿದೆ, ತಮ್ಮ ಕೂಗು ಏನಿದೆ, ಅದನ್ನ ಪ್ರಾಮಾಣಿಕವಾಗಿ ಎಲ್ಲಿಗೆ ಮುಟ್ಟಿಸ್ಬೇಕೋ ಅಲ್ಲಿಗೆ ಮುಟ್ಟಿಸ್ತಕ್ಕಂಥದ್ದಕ್ಕೆ ನಾವು ನಿಮ್ ಜೊತೆ ಇರ್ತೀವಿ ಅನ್ನೋಂಥದ್ರ ಮೊದಲನೇದಾಗಿ ನಾನು ಭರವಸೆಯನ್ನು ಕೊಡ್ತೀನಿ. ಅದ್ರ ಜೊತೆಗೆ ನಾನು ಒಬ್ಬ ರಾಜ್ಯಸಭಾ ಸದಸ್ಯ ಆಗಿ ಇಲ್ಲಿ ಬಂದಿಲ್ಲ. ನಮ್ಮೆಲ್ಲ ಸ್ನೇಹಿತರು, ನಮ್ಮೆಲ್ಲ ರೈತ ಬಂಧುಗಳು ಹೋರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾನು ರಾಜ್ಯಸಭಾ ಸದಸ್ಯ ಆಗೋಕ್ಕಿಂತ ಮೊದಲು ಕೂಡ ನಿಮ್ಮೆಲ್ಲರ ಜೊತೆ ಹೋರಾಟದ ನಾನು ಕುಂತಾವಿದ್ದೇನೆ. ನಮ್ಮ ಸುಭಾಸನ ಅವ್ರಿಗೆ ಗೊತ್ತದ, ನಾವು ಹೋರಾಟ ಇಲ್ದಾಗೂ ಕೂಡ ಬಹಳಷ್ಟು ಸಲ ಏನು ಆಗ್ಬೇಕಂತೇಳಿ ನಾವು ಚರ್ಚೆ ಮಾಡ್ತಾ ಇರ್ತೀವಿ. ಕೇವಲ ಹೋರಾಟದಾಗ ಅಷ್ಟೇ ನಾವು ಸೇರಿಲ್ಲ, ಉಳಿದಂತ ಸಂದರ್ಭದಲ್ಲಿ ಕೂಡ ಎಲ್ಲಿ ತಪ್ಪದ, ಇದನ್ನ ಹೆಂಗ್ ಸರಿ ಮಾಡ್ಕೊಂಡು ಹೋಗೋದು, ಇದಕ್ಕೆ ಯಾವ ರೀತಿ ಚಳವಳಿಯನ್ನ ರೂಪಿಸೋದು ಅಂತ ಹೇಳಿ ನಾವು ಬಂದಿದ್ದೀವಿ. ನಮ್ಮ ಸ್ನೇಹಿತ ಚುನಾಪ್ ಯಾಕೋ ಜಾತ್ರೆ ಜಾತ್ರೆನಾಗತ್ತಾನ, ಇದೊಂದು ಚಳವಳಿ ಅದ. ಇದು ಇದು ಜಾತ್ರೆಯಲ್ಲಿ ದಯವಿಟ್ಟು ಅದನ್ನ ವಾಪಸ್ ತಗೊಳ್ರಿ. ಇದೊಂದು ಚಳವಳಿ ಅದ. ಈ ಚಳವಳಿ ಯಶಸ್ವಿ ಆಗ್ಲಿಕ್ಕೆ ನೀವು ಹಗಲು ರಾತ್ರಿ ಇಲ್ಲಿ ಕುಂತಿದ್ದೀರಿ. ನಿಮ್ ಕಷ್ಟ ನೋವು ನಮಗೆ ಅರ್ಥ ಆಗ್ತದ. ಅನೇಕ ವಿಷಯಗಳನ್ನ ಸುಭಾಸನ್ ಅವರು ಇಲ್ಲಿ ಕೊಟ್ಟಿದ್ದಾರೆ. ನಮಗೆ ಎಲ್ಲೆಲ್ಲಿ ಅನ್ಯಾಯ ಆಗತೈತಿ ಅಂತ ಹೇಳಿ ನ್ಯಾಯಯುತ ಮತ್ತು ಲಾಭದಾಯಕ ಬೆಲೆ ನಿಗದಿ ಮಾಡುವಲ್ಲಿ ನಮಗೆ ಅನ್ಯಾಯ ಆಗೈತೆ ಅನ್ನುವಂತ ಮಾತನ್ನು ಕೊಟ್ಟಿದಾರ. ಅದು ನಮ್ಮ ಜವಾಬ್ದಾರಿ ಅದ, ಅದನ್ನ ಮಾತಾಡ್ತೀವಿ. ಕಾಸ್ಟ್ ಆಫ್ ಕಲ್ಟಿವೇಶನ್ ಅಂದ್ರೆ ಕಬ್ಬು ಬೆಳೆಯುವಾಗ ನಮ್ಗೆ ಏನು ಖರ್ಚಾಕೈತೆ ಅನ್ನೋದು ನೈಜವಾಗಿ ಅಧಿಕಾರಿಗಳು ತೋರಿಸುವುದಿಲ್ಲ, ಅದರಿಂದ ನಮಗೆ ಅನ್ಯಾಯ ಆಕೈತೆ ಅನ್ನುವಂತ ಮಾತನ್ನು ಹೇಳಿದಾರೆ. ಸಕ್ಕರೆ ಕಾರ್ಖಾನೆಯವರು ಇಳುವರಿ ನಮ್ದು ಎಷ್ಟೈತೆ ಅಂತೇಳಿ ನ್ಯಾಯ ಸಮ್ಮತ ತೋರಿಸುವುದಿಲ್ಲ ಅಂತ ಹೇಳಿದಾರೆ. ನಾನು ಮೊನ್ನೆ ಹೇಳಿದ್ದೀನಿ, ಅದಕ್ಕೆ ಸರ್ಕಾರನ ಇಳುವರಿ ನೋಡ್ಬೇಕು, ಕಾರ್ಖಾನೆ ಎದುರುಗಡೆ ಲ್ಯಾಬೊರೇಟರಿ ಸರ್ಕಾರದ ಇರ್ಬೇಕು ಅನ್ನುವಂತ ಒತ್ತಾಯವನ್ನು ನಿಮ್ಮ ಮೂಲಕ ನಾನು ಮಾಡ್ತೀನಿ. ಮತ್ತು ತೂಕದ ಸಂದರ್ಭದಲ್ಲಿ ಎಲ್ಲಾ ಕಾರ್ಖಾನೆ ಅಂತ ಹೇಳಿದ್ರು ಕೆಲವು ಕಾರ್ಖಾನೆ ನಮಗೆ ಮೋಸ ಮಾಡ್ತಾವೆ ಅನ್ನುವಂತ ಮಾತದ. ಹೀಗಾಗಿ ಮಾನ್ಯ ಮುಖ್ಯಮಂತ್ರಿಗಳೇನು ಭರವಸೆ ಕೊಟ್ಟಿದ್ದಾರೆ ಮೊನ್ನೆ ಬಜೆಟ್ನಾಗ, ಕಾರ್ಖಾನೆ ಎದುರುಗಡೆ ವೇಬ್ರಿಡ್ಜ್ ಆಗ್ಬೇಕು ಅನ್ನುವಂಥದ್ದು ಕೂಡ ನಂದು ಒತ್ತಾಯದ. ಕಬ್ಬು ಸಾಗಾಣಿಕೆ ಕಟಾವ್ನಲ್ಲಿ ಏನು ಹೆಚ್ಚು ಖರ್ಚು ತೋರಿಸ್ತಾ ಇದ್ದಾರೆ ಕಾರ್ಖಾನೆ ಅವರು, ದೂರಿನ ಕಬ್ಬು ತಂದು ಅಂತ ಹೇಳಿ. ದೂರಿನ ಕಬ್ಬು ತರಕ ಅವ್ರಿಗೆ ಅವಕಾಶ ಇಲ್ಲ. ಮೊದಲು ತಮ್ಮ ಕಾರ್ಖಾನೆ ವ್ಯಾಪ್ತಿಗೆ ಕಬ್ಬು ನುಡಿಸ್ಬೇಕಾಗ್ತದ, ಆಮೇಲೆ ದೂರಿನ ಕಬ್ಬು ತರಬೇಕಾಗ್ತದ. ನಂದು ಕೂಡ ಇದಕ್ಕೆ ಸಹಮತ ಇದೆ ಅನ್ನುವಂತ ಮಾತನ್ನು ಹೇಳ್ತೀನಿ. ಅವ್ರು ಇನ್ನೊಂದು ಹೇಳಿದಾರ, ಮೊದಲು ಎಂಟೂವರೆ ಒಂಬತ್ತಿತ್ತು, ಅದನ್ನ ಹತ್ತು ಪಾಯಿಂಟ್ ಇಪ್ಪತ್ತೈದು ಕೋತಾರ, ಅದು ಆಗ್ಬಾರ್ದು ಅನ್ನುವಂಥದ್ದು ಹೇಳಿದಾರೆ. ಅದು ಅರೇ ಇಲ್ಲಿ ಬಿಜೆಪಿ ಕಾಂಗ್ರೆಸ್ ಅಂತೇಳಿ ಬಂದಿಲ್ಲ ನಾವು. ಒಬ್ಬ ಕಬ್ಬು ಬೆಳೆಗಾರ ನೋವಿನಲ್ಲಿ ಅದಾನ, ನಾನು ಒಬ್ಬ ಕಬ್ಬು ಬೆಳೆಗಾರದನೇ.
ಯಾರು ಪ್ರಶ್ನೆ ಮಾಡ್ಬೇಡ್ರಿ, ಪ್ರಶ್ನೆ ಮಾಡಕ್ ನಾವು ಅದು ಸುಮ್ಮನೆ.
ನಮ್ಮ ಇಲ್ಲಿದ್ದಂತ ಮುಖಂಡರು ಕೂಡ ರೈತರ ಪರವಾಗಿದಾರ. ನಾವು ರೈತರ ಪರವಾಗಿರ್ತಕ್ಕಂಥ ಕಳಕಳಿ ಹಿನ್ನೆಲೆಯೊಳಗೆ ಇಲ್ಲಿ ಭಾಗವಹಿಸಿದ್ದೇವೆ. ಯಾರು ಈ ಸಮಸ್ಯೆ ಬಗೆಹರಿಸಬೇಕಾಗಿತ್ತು, ಕಳೆದ ಆರು ದಿನಗಳಿಂದ ಈ ಕಡೆ ತಿರುಗಿ ನೋಡಿಲ್ಲ. ನಾಚಿಕೆ ಆಗ್ಬೇಕು ಅವ್ರಿಗೆಲ್ಲ. ಅವ್ರ ಪ್ರಶ್ನೆ ಮಾಡ್ಬೇಕು ನೀವು. ನಾವಿಲ್ಲಿ ಬಂದಿದ್ದೀವಿ, ನಿಮ್ ಪರವಾಗಿ ಧ್ವನಿ ಎತ್ತಾಕ್ ಬಂದಿದ್ದೀವಿ, ನಿಮ್ ಪರವಾಗಿ ಹೋರಾಟ ಮಾಡಕ್ ಬಂದಿದ್ದೀವಿ. ಅದನ್ನ ಅರ್ಥ ಮಾಡ್ಕೋಬೇಕು ದಯವಿಟ್ಟು. ಹೀಗಾಗಿ ಅಲ್ಲೂ ಕೂಡ ನಾವು ಗಮನ ಸೆಳೆಯುವಂತ ಕೆಲಸವನ್ನು ಮಾಡ್ತೀವಿ. ಮತ್ತು ಅಕಸ್ಮಾತ್ ಸುಟ್ಟು ಕಬ್ಬಿಗೆ ಪ್ರತಿಶತ ಇಪ್ಪತ್ತೈದರಷ್ಟು ಕಡಿತ ಮಾಡ್ತಾ ಬಂದಿದ್ದಾರೆ ಅನ್ನುವಂತ ಮಾತನ್ನು ಹೇಳಿದ್ದಾರೆ. ಚುನಾಪ್ ಅವರು ಅವಾಗ ಪ್ರಸ್ತಾಪ ಮಾಡಿದ್ರು, ಯಾವ ಕಾರ್ಖಾನೆಯವರು ಕಬ್ಬು ಓದಿರ್ಕಿಲ್ಲ, ಆ ವರ್ಷ ಸನ್ಮಾನ್ಯ ಯಡಿಯೂರಪ್ಪನವರು ರೈತ ಮುಖಂಡರು ರೈತರ ಕಳಕಳಿಯನ್ನು ಅರ್ಥ ಮಾಡಿಕೊಂಡು ಪ್ರತಿ ಹೆಕ್ಟರ್ಗೆ ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನ ನಾವು ಕೊಟ್ಟಿದ್ದೀವಿ ಅನ್ನುವಂತ ಹೆಮ್ಮೆ ಇದೆ ನಮಗೆಲ್ಲ. ಅವತ್ತು ರೈತರು ತಗೊಂಡಿದ್ದಾರೆ, ನಾವೆಲ್ಲ ಹೋರಾಟ ಮಾಡಿ ಅವತ್ತು ಚುನಾಪ್ ಅವರು ಇರ್ಬೋದು, ಎಲ್ಲರೂ ಹೋರಾಟ ಮಾಡಿ ನಾವು ತಗೊಂಡಿದ್ದೀವಿ ಅವತ್ತು. ಆ ಕಳಕಳಿ ಇತ್ತವರಲ್ಲಿ. ಹೀಗಾಗಿ ನಾನು ಎಲ್ಲ ಹೇಳಕ್ ಹೋಗಲ್ಲ, ಯಾಕಂದ್ರ ಬಹಳಷ್ಟು ನಾವು ನಮ್ಮ ರಾಜ್ಯ ನಾಯಕರ ಮಾತುಗಳನ್ನ ಕೇಳಬೇಕಾಗ್ಯದ. ಅವರ ನೇತೃತ್ವದಲ್ಲಿ ಯಾರ್ಯಾರು ಗಮನ ಸೆಳಿಬೇಕು, ಕೇಂದ್ರದಿರ್ಬೋದು ಅಲ್ಲಿ ಗಮನ ಸೆಳಿತೀವಿ, ರಾಜ್ಯದಿರ್ಬೋದು ಅಲ್ಲಿ ಬಿಸಿ ಮುಟ್ಟಿಸ್ತೀವಿ ಅನ್ನುವಂತ ಮಾತನ್ನ ಇವತ್ತು ಹೇಳ್ತಾ, ನಿಮ್ಮ ಎಲ್ಲಾ ಸಮಸ್ಯೆಗಳನ್ನ ನಮಗೇನ್ ರೈಟಿಂಗ್ನಾಗ ಕೊಟ್ಟಿದ್ದೀರಿ, ಸ್ವತಃ ನನಗೂ ಅನುಭವದ, ನೀವು ಹೇಳಿದಂತ ಮಾತುಗಳನ್ನು ಕೂಡ ನಾವು ಕೇಳ್ತಾ ಇವತ್ತು ಈ ಹೋರಾಟ ಯಶಸ್ವಿ ಆಗಲಿ. ನಾನು ಹೋರಾಟಕ್ಕೆ ಬಂದಿಲ್ಲ ಅಂದ್ರೂ ಕೂಡ ಪ್ರತಿನಿತ್ಯ ಹೋರಾಟದ ಮುಖಂಡರ ಜೊತೆ ನಾನು ಸಂಪರ್ಕದಾಗಿದ್ದೀನಿ. ಇವತ್ತೇನಾಯ್ತು, ಏನೇನ್ ಆಗ್ಬೇಕು ಅನ್ನುವಂತ ಚರ್ಚೆ ಮಾಡ್ತಾ ಇದ್ದೀವಿ. ಹೀಗಾಗಿ ನಾವು ನಿಮ್ಮನ್ನು ಬಿಟ್ಟಿಲ್ಲ, ನಿಮ್ ಜೊತೆ ಇದೀವಿ. ಈ ಹೋರಾಟ ಯಶಸ್ವಿ ಆಗ್ಲಿ, ರೈತರು ಬೀದಿಗೆ ಬರಬಾರ್ದು ಅನ್ನುವಂತ ಕಳಕಳಿಯಿಂದ ನಾವೇನ್ ಬಂದಿದ್ದೀವಿ. ಆ ಬಂದಂತ ಸಂದರ್ಭದಲ್ಲಿ ನನಗೂ ಕೂಡ ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು ನಾನು ಮತ್ತೆ ಮತ್ತೆ ಬರಾವದಾನೆ. ಹೀಗಾಗಿ ನಾನು ಮಾತಾಡೋದಕ್ಕಿಂತ ನಮ್ಮ ರಾಜ್ಯ ಅಧ್ಯಕ್ಷರು ಮಾತಾಡ್ಬೇಕಾದಂತ ಅಗತ್ಯ ಇದೆ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತಾ ತಮ್ಮೆಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತಾ ನಮಸ್ಕಾರ.
ಈಗ.